ಬಾಗಲಕೋಟೆ ಕಮಿಷನರ್ ಏ ನೋಡಪ್ಪ ಇಂಪಾರ್ಟೆಂಟ್ ಇದರಲ್ಲಿ ಏನು ಈ ಕಾರ್ಗಿಲ್ ಯುದ್ಧದಲ್ಲಿ ಕೈ ಕಳ್ಕೊಂಡು ಫೈಟರು ಎರಡು ಕೈ ಇಲ್ಲ ಕೈ ಇಲ್ಲ ಇವ್ರಿಗೆ ಸೈಟ್ ಕೊಟ್ಟೈತೆ ಸರ್ಕಾರದಿಂದ ಅರವತ್ತು ನಲ್ವತ್ತು ಆ ಮುಂದ್ಗಡೆ ಒಂದು ಅಡಿನೋ ಏಳು ಅಡಿನೋ ಒಂದು ಮುಂದಕ್ಕೆ ಹಾಕೊಂಡವ್ರೆ ಅದ ಕಾಂಪೌಂಡ್ ಹಾಕಂಬಾಡ ಅಂತಿರತ್ತೆ ಏನು ಹೊಸದಾಗಿರೋದಲ್ಲ ನೀನ್ ಏನ್ ಇದುಕಂಡ್ ಕಾಂಪೌಂಡ್ ಹಾಕ್ಸ್ಕೊಡ್ಬೇಕಂತ ಹತ್ತಾರಕ್ಕೆ ಒಡ್ಕೊಂಡೋಗಾರ ಕಾರ್ಗಿಲ್ ಹತ್ತಾರ ಎರಡು ಕೈ ಕಳ್ಕೊಂಡವ್ ಇಪ್ಪತ್ತೆಂಟು ಆಪರೇಷನ್ ಆಗೈತೆ ಯಾರು ತೊಂದರೆ ಕೊಡಬಾರ್ದು ಕಾಂಪೌಂಡ್ ಅಡಿ ಒಳಗಡೆ ಏನ್ ಬಂದ್ಬಿಡ್ತದೆ ಸರ್ಕಾರಕ್ಕೆ ಕಾಂಪೌಂಡ್ ಹಾಕೊಂಡು ಕೊಡಿ ಕಾಂಪೌಂಡ್ ಹಾಕೋಕೆ ಅವಕಾಶ ಮಾಡಿಕೊಡ್ಬೇಕು ಅವ್ರಿಗೆ ಸರ್ಕಾರ ಕೊಟ್ಟಿರೋದು ಫಾರ್ಟಿ ಸಿಕ್ಸ್ ಇರೋದು ಅವ್ರಿಗೆ ಏನು ಬರ್ತಾರೆ ಅವ್ರು ಎರಡು ಕೈ ಇಲ್ಲ ಅತನಿಗೆ ಯಾರು ತೊಂದರೆ ಕೊಡೋಕೆ ಹೋಗ್ಬಾರ್ದು ಇವತ್ತಿನ ಕಾಂಪೌಂಡ್ ಹಾಕತ್ತಲ್ಲ ಅವರು ನಾನು ಯಾವ ಯುದ್ಧ ಹೋಗಿ ನಿಮ್ಮ ಆಫೀಸಿಂದ ತೊಂದರೆ ಕೊಡ್ತಾನಂತೆ ಓಕೆ ಯಾವಾಗ ಬಂದೆ ನೀನು ಆಯ್ತು ಅಲ್ಲಿ ಹೇಳ್ಬಿಡಲ್ಲಿ ನಿಮ್ಮ ಆಫೀಸಲ್ಲಿ